ಚಿನ್ನದ ಬೆಲೆ ಭವಿಷ್ಯದಲ್ಲಿ ಏನಾಗಬಹುದು? ಹೊರಬಂತು ಮುಂದಿನ 5 ವರ್ಷಗಳ ಭವಿಷ್ಯ. ಹೌದು ಸ್ನೇಹಿತರೆ, 6 ವರ್ಷಗಳಲ್ಲಿ ಚಿನ್ನದ ದರದಲ್ಲಿ 200% ಏರಿಕೆ. ಮುಂದಿನ 5 ವರ್ಷದಲ್ಲಿ 2.25 ಲಕ್ಷ ತಲುಪಬಹುದಾ? Gold investment in India. ಕಳೆದ 6 ವರ್ಷಗಳಲ್ಲಿ ಚಿನ್ನವು ಅತ್ಯುತ್ತಮ ಹೂಡಿಕೆ ಆಯ್ಕೆಯಾಗಿ ಮಿಂಚಿದೆ. ಜಾಗತಿಕ ವಿಷಯಗಳನ್ನ ತಿಳ್ಕೋಬೇಕು ಅಂದ್ರೆ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. 2019ರಲ್ಲಿ 30,000 ದರದಲ್ಲಿ ಲಭ್ಯವಿದ್ದ 10 ಗ್ರಾಂ 24 ಕ್ಯಾರೆಟ್ ಚಿನ್ನವು ಈಗ 1 ಲಕ್ಷ ಗಡಿಯನ್ನ ದಾಟಿದೆ. ಇದು 200% ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅನ್ನ ಸೂಚಿಸುತ್ತೆ ಮತ್ತು ಇದರ ಹಿಂದೆ global economic uncertainty, geopolitical tensions ಹಾಗೂ ಇನ್ಫ್ಲೇಷನ್ ಹೆಡ್ಜ್ ಡಿಮ್ಯಾಂಡ್ ಪ್ರಮುಖ ಕಾರಣಗಳಾಗಿವೆ. ಚಿನ್ನದ ಬೆಲೆಯಲ್ಲಿ ದಾಖಲೆ ಮಟ್ಟದ ಏರಿಕೆ. MCX gold rate update. 2019ರಲ್ಲಿ 10 ಗ್ರಾಂ ಚಿನ್ನದ ಮೌಲ್ಯ 32,000 ಇತ್ತು. ಈಗ ಅದು 7,800 ದರ ತಲುಪಿದೆ. ಇದರಿಂದ ಸ್ಪಷ್ಟವಾಗುವುದೇನೆಂದ್ರೆ, gold as a safe haven asset ಎಂಬ ನಂಬಿಕೆ ಹೂಡಿಕೆದಾರರಲ್ಲಿ ಗಟ್ಟಿಯಾಗಿ ಮಾಡಿಕೊಂಡಿದೆ. 6 ತಿಂಗಳ ಅವಧಿಯಲ್ಲಿ ಮಾತ್ರ ಶೇಕಡ 30ರಷ್ಟು ಲಾಭದಾಯಕವಾಗಿದೆ. ಬೆಳ್ಳಿಯಲ್ಲೂ ಭರ್ಜರಿ ಲಾಭ. ಚಿನ್ನದೊಂದಿಗೆ ಬೆಳ್ಳಿಯ ಹೂಡಿಕೆಯಲ್ಲಿಯೂ ಭಾರಿ ಬೆಳವಣಿಗೆ ಇದೆ. ಬೆಳ್ಳಿ ದರ 1 ಕೆಜಿಗೆ 1 ಲಕ್ಷ ರೂಪಾಯಿ ದಾಟಿದೆ. ಕೇವಲ ಅರ್ಧ ವರ್ಷದಲ್ಲಿ ಶೇಕಡ 35ರಷ್ಟು ಏರಿಕೆಯಾಗಿದೆ. ಸಿಲ್ವರ್ ಇನ್ವೆಸ್ಟ್ಮೆಂಟ್ ಇನ್ 2025 ಕೂಡ ಉತ್ತಮ ಆಯ್ಕೆ ಎನ್ನಲಾಗತ್ತೆ. Gold versus share market return 2025. Gold investment ಲಾಭಾಂಶ +30% within 6 months ಅಲ್ಲಿ ಆಗಿರುತ್ತೆ. ಸಿಲ್ವರ್ ಇನ್ವೆಸ್ಟ್ಮೆಂಟ್ +35% ಆಗಿರುತ್ತೆ. ನಿಫ್ಟಿ 50 ಇಂಡೆಕ್ಸ್ ಅಂತ ಅಂದ್ರೆ +4.65%, BSE Sensex +3.75%, HDFC Bank stock 12.50%, Reliance shares +14%. ಚಿನ್ನದ ಹೂಡಿಕೆ low risk with high return ಎನ್ನುವುದನ್ನ ಈ ಅಂಕಿ ಅಂಶಗಳು ಬಿಂಬಿಸುತ್ತೆ. ಯಾಕೆ ಚಿನ್ನದ ದರ ಏರುತ್ತಿದೆ? Gold rate increase reason: ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ, ಜಾಗತಿಕ ಆರ್ಥಿಕ ಏರುಪೇರುಗಳು, ಡಾಲರ್ ಮೌಲ್ಯದಲ್ಲಿ ಬದಲಾವಣೆ, inflation fears and interest rate changes, crypto market instability. Gold price prediction for next 5 years, ಅಂದ್ರೆ 2030ರ ತನಕ. ಸುಗಂಧ ಸಚ್ದೇವ್ ಅಂದ್ರೆ SS wealth street ಇದರ ಪ್ರಕಾರ 10 ಗ್ರಾಂ ಚಿನ್ನದ ಬೆಲೆ 1,35,000ದಿಂದ 1,40,000ದವರೆಗೂ ಕೂಡ ತಲುಪಬಹುದು. ಲೈವ್ ಮೈಂಡ್ ರಿಪೋರ್ಟ್ 2030ರ ಒಳಗೆ 2,25,000 ತಲುಪುವ ಸಾಧ್ಯತೆ ಇದೆಯಂತೆ. Future gold rates in India ಬಗ್ಗೆ ಮಾರುಕಟ್ಟೆ ತಜ್ಞರ ಭರವಸೆಯು ಈ ರಿಪೋರ್ಟ್ ಅನ್ನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದಿನ 5 ವರ್ಷಗಳಲ್ಲಿ ಚಿನ್ನದ ಮೌಲ್ಯದಲ್ಲಿ ಮತ್ತಷ್ಟು ಏರಿಕೆಯ ನಿರೀಕ್ಷೆ ಇದೆ. ಹೀಗಾಗಿ ಇದು ಬಂಡವಾಳ ಹೂಡೋದಿಕ್ಕೆ ಭದ್ರ, ಲಾಭದಾಯಕ ಮತ್ತು ಭರವಸೆಯ ಹೂಡಿಕೆ ಆಯ್ಕೆ ಎಂಬುದರಲ್ಲಿ ಸಂದೇಹವಿಲ್ಲ.